ಅಮ್ಮ, ಅಪ್ಪಿಗೆ I love you ಅಂತ ಹೇಳ್ಬಿಟ್ಟು.
ನಾನು ಹೆತ್ತ ಮಗನೆಲ್ಲ.
ಅತ್ತೆ, ಅಪ್ಪಿಗೆ I love you ಅಂತ ಹೇಳ್ಬಿಟ್ಟು. ನಿಜ ಕಣತ್ತೆ, ನೀನು ಹೇಳು.
ಅತ್ತೆ ಇಬ್ರಿಗೂ ಮಕ ಮಕ ಸೇರ್ಸಿ ಹೊಟ್ಟು ಕಳ್ಸುತ್ತೆ ಅಂತ.
ಸರಿ ಹೇಳು. ಇವಳು ಒಪ್ಕೊಂಡಿಲ್ಲ. ಫಸ್ಟ್ ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ಬೇಕಂತೆ. ಅಪ್ಪಿ, ನಾನು ನಿನ್ನ ಲವ್ ಮಾಡ್ತಾವನೆ. ಲವ್ ಬೊಮ್ಮ ಇದ, ನಿನ್ನ ತಂಗಿ ಲವ್ ಮಾಡ್ತಾವನಿ ಕಡೆ ನಾನು.
ಯಾರೋ? ನಮ್ಮ ಮಗನ ಚಿಕ್ಕಮಂಗ್ಳೂರಿಂದ ಗುಜರಾತ್ ಹೋಗಕ್ಕೆ ಆಸೆ ಇಲ್ವಾ ನಿಂಗೆ?
ಅಪ್ಪಿ ಡಿಸಿಷನ್ ಇನ್ನೂ ಹೇಳಿಲ್ಲ ಅವಳು. ಏ ಬಾರೆ, ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಬರೋದು ಹೆಂಗೆ?
ನಿನ್ನೆ ಜನ ಅವಳೇ ಜನ ಬಾ.
ಮತ್ ನಮ್ಮಮ್ಮ ವಾಟರ್ ಫಾಲ್ ನೋಡಕ್ ಹೋಯ್ತಾವೆ. ಉಯ್, ಸಕ್ಕದಾಗದೆ ಅಮ್ಮಮ್ಮ.
ಬೊಗ್ಗು.
ಓ, ಏನವ ಏನು
ಧರ್ಮಸ್ಥಳಕ್ಕ ಇದೆ ಹೋಯ್ತಿದ್ವಲ್ಲ, ಆಗೇನೋ ಬಿದ್ಬಿಟ್ಟಿದ್ದು.
ಇದು?
ಅವನಲ್ವ ಬಿದ್ದಿದ್ದು.
ಅಪ್ಪ ಅಪ್ಪ,
ಏ, ನಿಮ್ ದೊಡ್ಡಪ್ಪನ ಹಾಸ್ಪಿಟ್ಲ್ ಕರ್ಕೋಗಿ ಈಗ ಬಂದು ನಾವು.
80ರಲ್ಲಿ 90ರಲ್ಲಿ ಬಂದ್ಬಿಟ್ಟಿರೋ ಗುರು.
ಚಂದಿಗಿಂದ ಬಂದಿರಂತಲ್ಲ.
ಎಲ್ಲ ಬಂದಿರು, ಕೆಂದಿ ಪಂದಿ ಎಲ್ಲ ಬಂದಿದ್ರು. ಕೆಂದಿ ಅಂದ್ರೆ ಅಪ್ಪಿ ನಮ್ ಸಸಾಂಕ ಮದುವೆ ಮಾಡ್ಬಿಡು ಅಂತ ಹೇಳ್ತಾರೆ ದೊಡ್ಡಪ್ಪ. ಏನಕ್ಕ ಚಿನ್ನದಂತ ಮಗ ಗೈಸ್, ಇರೋದೇ ಅರ್ಥ ಚಿನ್ನದಂತ ಮಗ. ಗೈಸ್, ನಾವು ಹೋದ್ಸತಿ ಚಿಕ್ಕಮಂಗ್ಳೂರ್ಗೆ, ಇವಾಗ ತಿರ್ಗಾ. ಅಪ್ಪಿ, ನಾನು ಲವ್ ಮಾಡ್ತಾನೆ. ಎಲ್ಲ ಇಟ್ಟಿದ್ಯಾ? ಇದಾವೆ. ಎಂಟೆಂಟು ನೀವು ಎರಡು ಚಾಕ್ಲೇಟ್ ತಗೊಡ್ತೀನಿ, ಹೋಗಿ ಆಕ್ಟ್ ಮಾಡಿದ್ರೆ. ಗುಳೆ ಬೊಮ್ಮಾಯ್ದ.
ಏ, ನಮ್ಮ ಅಣ್ಣನ್ ಬಾಮೈದ ಅನ್ಬೇಡ ನೀನು.
ಲವ್ ಬೊಮ್ಮಾಯ್ದ, ನಿನ್ ತಂಗಿ ಲವ್ ಮಾಡ್ತಾವನಿ ಕಡೆ
ಯಾರೋ?
ನಾನು.
ನಮ್ಮ ಮಗನ ಚಿಕ್ಕಮಂಗ್ಳೂರಿಂದ ಗುಜರಾತ್ ಹೋಗಕ್ಕೆ ಆಸೆ ಇಲ್ವಾ ನಿಂಗೆ?
ಸೀರಿಯಸ್ ಅಕ್ಕಣ, ಪ್ರಪೋಸ್ ಮಾಡಾಯ್ತು.
ಹಾ.
ನಿಜ ಮಾಡಿದೆ. ಇವಾಗ ನೀನ್ ನಿಮ್ಮ ಅಮ್ಮನ ಒಪ್ಪಿಸ್ಬೇಕಷ್ಟೆ.
ಆಮೇಲೆ?
ಸೀರಿಯಸ್ ಅಕ್ಕಲ್ಲ.
ಆಮೇಲೆ?
ನಿಜ ಕಣ.
ಆಮೇಲೆ?
ಅಪ್ಪಿ ಡಿಸಿಷನ್ ಇನ್ನೂ ಹೇಳಿಲ್ಲ ಅವಳು. ಅಪ್ಪಿ ಮೇಲೆ ಹೇಳ್ತಾಳಂತೆ. ಇವಾಗ ನೀನು ಹೋಗಿ ನಿಮ್ಮ ಅಮ್ಮನ ಒಪ್ಸು.
ಯಾರು?
ನಿಮ್ಮ ಅಮ್ಮನ, ಓಕೆನಾ? ಏ ಬಾರೆ, ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಬರೋದು ಹೆಂಗೆ?
ನಾನ್ ಬರ್ಬೇಕು.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು.
ಏ, ನಮ್ಮ ಅಮ್ಮಂಗೆ ಹೇಳದವ.
ಇವರಿಬ್ರೇ ಒಪ್ಕೊಂಡಿಲ್ಲ ನಮ್ಮ
ಏ, ನನ್ ಬಾಮ, ಅವ್ನು ಯಾವಾಗ ಬಾಬಾ ಅಂತಾನೆ ಅವಾಗ ಒಪ್ಕೊಬಿಟ್ಟ ನೋಡು.
ಭಾವ ಸಂಬಂಧದಲ್ಲಿ ಭಾವ ಅಂತ ನಮ್ಮಣ್ಣ ಭಾವ ಅನ್ನೋದು ನಿಮ್ಗೆ.
ಅಲ್ಲ ಗುಳಿ.
ಏಯ್ ಹಮ್ಮಿ.
ಸೀರಿಯಸ್ ಅಕ್ಕಣ.
ಗುಜರಾತ್ಪುರಕ್ಕೆ ಹೋಗಕ್ಕೆ ಆಸೆ ಇಲ್ವಾ?
ಆಯ, ನೀನ್ ಹಾಕನ್ಲೇ. ಗೈಸ್, ನಂತರ ಪ್ರಪೋಸ್ ಮಾಡಕ್ ಮೀಟರ್ ಬೇಕು, ದಮ್ ಬೇಕು. ಬೇರೆ ಹೆಂಡದಿರಾಗಿದ್ರೆ ಏನ್ ಮಾಡ್ತಿದ್ರ? ಇವನೊಬ್ಬ ಡೋಂಗಿ ಏನ್ ಮಾಡ್ತಿಲ್ಲ ನಂಗೆ. ಲೇ ಬಾ, ನಮ್ಮ ಅಮ್ಮಂಗೆ ಹೇಳದ.
ನಾವು ಹೋಗೋ ಪ್ಲ್ಯಾಕ್ ಮಾಡ್ಕೊಂಡು.
ನಾನ್ ಬರ್ಬೇಕು.
ಏ, ನಿಜ ಇಲ್ಲ, ನಿಜ ಇಲ್ಲ ಕಣಮ್ಮ, ಸೀರಿಯಸ್ ಆಗಿ ಹೇಳ್ತಾ ಇರೋದು.
ನನ್ ತಲೆನೇ ಬಚ್ಚಿಲ್ಲ.
ಅಲೆಲ ಪಾಳಲ ಅಳೆಲ ಪಾಳಲೇ.
ನಿನ್ ತಂಗಿ.
ಏನ್ ನಿನ್ ತಂಗಿ ಏನ್ ದೊಡ್ಡ ಪಿಗರ್ ಅಲೇ, ದೇಶಕ್ಕಿಲ್ಲದ ಪಿಗರ?
ಏಯ್ ಬಾಚಣಿಗೆ ತಗೊಂಡ್ ಮದುವೆ.
ಬೆಳಗೊಂಬಿದ್ರ.
ಏ, ನಮ್ಮ ಅಮ್ಮಂಗೆ ಹೇಳ್ಬಿಡೋದವಲ್ಲ ಕೆ ಗುಳಿ. ಏ ಅಪ್ಪಿ, ಬಾರೆ ಹೋಗಿರಿ.
ಹೋಗ್ಬಿಡ, ಪ್ರ್ಯಾಂಕಿಂಗ್ ಮಾಡ್ಕೊಂಡು ಹೋಗ್ಬಿಡಲ್ಲ. ಏ.
ಗೈಸ್, ಇವಾಗ ನಮ್ಮ ಅಮ್ಮಂಗೆ ಹೇಳಕ್ ಹೋಯ್ತಾವಿ. ಇವಳು ಒಪ್ಕೊಂಡಿಲ್ಲ. ಫಸ್ಟ್ ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ಬೇಕಂತೆ.
ಅವೆರಡು ನೆಗಿತಾವೆ.
ಹೋಗಿ ಹೇಳೆ.
ನಾನು ಮಾತಾಡಲ್ಲ.
ನೀನ್ ಹೇಳ್ಬೇಕು, ಹೋಗು. ನಮ್ಮ ಅಮ್ಮಂಗೆ, ನಮ್ಮ ಅಮ್ಮನಣಗಳು ಭಯ ಆಯ್ತದ ನಂಗೆ. ನಮ್ಮ ಅವ್ವ ಸರಿ ಇಲ್ಲ. ಸುಮ್ಮನೆ ನೀನು ಹೇಳಪ್ಪ, ನೀನು ಹೇಳು.
ಅತ್ತೆ ಇಬ್ರಿಗೂ ಮಕ ಮಕ ಸೇರ್ಸಿ ಹೊಟ್ಟು ಕಳ್ಸುತ್ತೆ ಅಲ್ಲೇ ಇವಾಗ.
ಸರಿ ಹೇಳು, ನೀನು ಹೇಳು. ಆಯ್ತು, ತಟ್ಟೆ ಬಾಗ್ಲು.
ಅತ್ತೆ.
ಗೈಸ್, ಇವಾಗ ನಮ್ಮ ಅಮ್ಮಂಗೆ ಹೇಳ್ತಾವೆ.
ನಾನ್ ಹೇಳಲ್ಲಪ್ಪ, ಅತ್ತೆ ಇಬ್ರಿಗೂ ಸರಿಯಾಗಿ ಬೋತ್ ಕಳ್ಸ್ಬಿಡುತ್ತೆ. ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ ಆಮೇಲೆ.
ಏಯ್ ಸುಮ್ಮನಿರು, ತಳ್ಳು ತೆಗೆದ್ರು. ಏ ತೆಗೆಯಲೇ. ಗೈಸ್, ನಾನು ಪ್ರಪೋಸ್ ಮಾಡಿರೋದಕ್ಕೆ ಇವಳು ಸಿಕ್ಕಾಪಟ್ಟೆ ಖುಷಿ ಪಡ್ತಾವಳೆ.
ಕೋಣೆ ಕೋಣೆ. ನಾನ್ ಹೇಳಲ್ಲ, ನೀನೇ ಹೇಳ್ಬೇಕು.
ಏ ಬೂಜು, ಏನಾಗಲ್ಲ ಇರು. ಬಾರೆ, ಯಾಕೆ ಹೋಯ್ತ್ಯಾ? ಗೈಸ್, ಇವಾಗ ಒಳಗಡೆ ಬರ್ತಾವಿ. ಅಮ್ಮ, ಅಪ್ಪಿಗೆ I love you ಅಂತ ಹೇಳ್ಬಿಟ್ಟು.
ನಾನ್ ಹೆತ್ತ ಮಗನೆಲ್ಲ.
ಹೇಳ್ಬಿಟ್ಟು.
ಎಕ್ಕಡ ನೋಡಿಸ್ಕೊಂಡೆ ಹೋಗು.
ಅತ್ತೆ, ಅಪ್ಪಿಗೆ I love you ಅಂತ ಹೇಳ್ಬಿಟ್ಟು. ನಿಜ ಕಣತ್ತೆ. ಕೇಳ್ಬೇಕಾರೆ ಅವಳು ನೀವು ಒಪ್ಕೊಂಡಾಗ ಅದು ಫಸ್ಟ್ ಮನೆಯವ್ರು ಒಪ್ಸು ಅಂತ ಹೇಳಿದ್ಲು. ನಿಜ ಅಮ್ಮ, ಹೇಳ್ಬಿಟ್ಟು ಕಣಮ್ಮ. ಕೆಂದಂಗೂ ಹೇಳಾಯ್ತು.
ನಿನ್ನೆ ಜನ ಅವಳೇ ಜನ ಬಾ.
ಅಮ್ಮ, ಸೀರಿಯಸ್ ಕಣಮ್ಮ, ನಮ್ರಮ್ಮ ಹೊಸಿ.
ನಂಬರ್ ಅದಕ್ಕೆ ನಂಬಬೇಕು. ಅದಕ್ಕೆ ಮದುವೆ ಮಾಡ್ತಿದ್ರೆ ನಿನ್ಗೆ ನಂಬಕ.
ಗೈಸ್, ನಮ್ಮ ಅಮ್ಮನ ನಂಬಲಿಲ್ಲ, ನಮ್ಮ ಅತ್ತೆನ ನಂಬಲಿಲ್ಲ, ನಮ್ಮ ಕೆಂಡನ ನಂಬಲಿಲ್ಲ, ಯಾರು ನಂಬಲಿಲ್ಲ. ಪ್ರ್ಯಾಂಕ್ ಅಷ್ಟೇ, just prank, prank, prank.
ಗೊತ್ತಾಯ್ತು ಕಣೋ.
Flashback.
ಓ ಕತ್ತೆ ಮೀಸು, ಇನ್ನೇನಕ್ಕೆ ಇರೋದು ನೀನು? ನೀನೇನು ಮದುವೆ ಆಗ್ಬಿಟ್ರೆ ಅಷ್ಟೇ ಕಣೆ. ಅಯ್ಯಪ್ಪ, ನಾನು ಸೀರಿಯಸ್ ಆಗಿ ಮದುವೆ ಆಗಲ್ಲ ಗೈಸ್. ಇದು ಪ್ರ್ಯಾಂಕು. ಇವಳಿಗೆ ಯಾವ ಯಾವ ಪ್ರಪೋಸ್ ಮಾಡಿಲ್ಲ ನಾನು. ಈ ಮದುವೆ ಆಗ್ಬಿಟ್ಟು ಒಂದು ಸನ್ಸ್ಕ್ರೀನೇ ತಡಕ್ತಿಲ್ಲ, ಇನ್ನೇನೇ ತಡಕ್ತೀಯ ನೀನು? ಅಯ್ಯಪ್ಪ, ಅಯ್ಯೋ ಕತೆ. ಗೈಸ್, ಇದು it was just a prank ಅಷ್ಟೇ ಗೈಸ್. ಯಾವ ಲವ್ ಇಲ್ಲ, ಮಣ್ಣು ಇಲ್ಲ. ಅವಳು ನಾನು ಏನೇನು ಅಲ್ಲ. ಏ, ಕರೆಕ್ಟಾಗಿ ಒಂದು ಕ್ಲಾರಿಟಿ ಕೊಟ್ಬಿಡ್ಬೇಕು, ಬಾರ ಆಚೆ. ಗೈಸ್, ಎಲ್ಲ ಕಮೆಂಟಲ್ಲಿ ಹಾಕ್ತಿದ್ರಲ್ಲ, ನೀವಿಬ್ರು ಲವ್ ಮಾಡ್ತಿದ್ದೀರಾ, ಹಂಗೆ ಹಿಂಗೆ ಹಿಂಗೆ ಅಂತ. ಸೊ ನಾವಿಬ್ರು ಯಾವ ಲವ್ ಮಾಡ್ತಿಲ್ಲ, ಏನೂ ಇಲ್ಲ. ಇವಳ ಮನ್ಸಲ್ಲಿ ಏನಿಲ್ಲ, ನನ್ನ ಮನ್ಸಲ್ಲಿ ಏನಿಲ್ಲ. ಇವಳು ನಮ್ಮ ಅಣ್ಣನ ಜೊತೆನೂ ಚೆನ್ನಾಗಿರ್ತಾಳೆ, ನನ್ನ ಜೊತೆಗೂ ಚೆನ್ನಾಗಿರ್ತಾಳೆ. ಬೇರೆ ಇನ್ನೂ ಸುಮಾರು ಜನ ಇವಳಿಗೆ ರಿಲೇಟಿವ್ಸ್ ಎಲ್ಲ ಅವ್ರ ಜೊತೆಗೂ ಹಂಗೆ ಇರ್ತಾಳೆ. ಯಾವ ಲವ್ವು ಎಂಥದ್ದು ಇಲ್ಲ ಗೈಸ್. ನಾವಿಬ್ರು ಬರೀ ಫ್ರೆಂಡ್ಸ್ ಥರ ಅಷ್ಟೇ. ಮತ್ತೆ ಮಗಳು ಇವಳಿಗೆ ನೆಕ್ಸ್ಟ್ ವರ್ಷ ಎಲ್ಲ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಮಗಳು ಇವಳಿಗೆ ನೆಕ್ಸ್ಟ್ ವರ್ಷ ಎಲ್ಲ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ನಮ್ಮ ಅಣ್ಣಂಗೆ ಇನ್ನೂ 3-4 ವರ್ಷ ಆದ್ರೂ ಮದುವೆ ಮಾಡಲ್ಲ. ಅದಾದ್ಮೇಲೆ ನನ್ನ ಮದುವೆ. ಇವಳಿಗೆ ಮದುವೆ ಆಯ್ತದೆ. Happy married life.
ಸನ್ಸ್ಕ್ರೀನ್ ನೋಡ್ಕಮ್ಮ ಬಂದಿದ್ ಕೆಲ್ಸಕ್ಕೆ ಗಾಯ್ಸ್.
ಏ ಇಲ್ಲೇ ಕಾಡಂಗಿ ಇಲ್ಲ ಎತ್ಕೊ.
ಹೌದೇ ಕಣಂತೆ ಸನ್ಸ್ಕ್ರೀನ್ಗಳು ಪೇಸ್ಟ್ ಯಾರವ ತಂದಿರೋದು ಅಲ್ಲೇ ಕೊಟ್ಟಿದ್ರಲ್ಲ.
ಏ ಇಲ್ಲ ತಂದಿಲ್ಲ.
ಇವಾಗ ನಾನು ನಿಂಗೆ ಪ್ರಪೋಸ್ ಮಾಡಿದೆ ಅಂತ ಏನಾದ್ರು ಒಟ್ಟಿ ಅವ್ರಿಗೆ ಗೊತ್ತಾದ್ರೆ ಈ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಅವರು ಹೋಗ್ತಾಕ್ಬಿಡ್ತಾರೆ ಅರ್ಧ. ಗೈಸ್ ನಮ್ಮಮ್ಮ ಇರು, ಹೇಳು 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 ಹೇಳು
ಇವಾಗ ನಾನೇ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಇವಾಗ ಹೋಗ್ಬಿಟ್ಟು ನಾನೇ ಎಲ್ರಿಗೂ ಹೇಳ್ಬಿಟ್ಟು ಬರ್ತೀನಿ.
ಹೇಳು. ಇಲ್ಲ ಇಲ್ಲಾಂದ್ರೆ ನಾವಿಬ್ರು ಲವ್ ಮಾಡ್ತೀವಿ ಅಂತ ಪ್ರಾಂಕ್ ಮಾಡ್ಬಿಡವ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಬೇಡ,
ನಮ್ಮಮ್ಮ
ಒಬ್ಬೊಬ್ರು ರಿಯಾಕ್ಷನ್ ಒಂದೊಂದ್ ತರ ಇರುತ್ತೆ.
ನಮ್ಮಮ್ಮ ಮಹಾಕಾಳಿ ಆಗ್ಬಿಡ್ತಾಳೆ ಕಾರ್ ಲಾಕ್ ಮಾಡೋಂಗೆ. ನಮ್ಮಮ್ಮನ
ಏ
ಇನ್ನೊಂದ್ಸತಿ ಗೊತ್ತು ಬಡ ಬಡ ಅಂತ ಬಡ್ಕತದ ಅದು. ಅಲ್ಲಲ್ಲಪ್ಪ ಅಲ್ಲಲ್ಲ, ಡಿಕ್ಕಿದ ಮಧ್ಯದ ಒಂದು ಹೊತ್ತು, ಡಿಕ್ಕಿದೊತ್ತು ಬಲ್ಲ ಗೈಸ್ ಅಷ್ಟೇ. ಇವಾಗ ಅಟ್ಟಿಯವ್ರಿಗೆ ಹಂಗೆ ಪ್ರ್ಯಾಂಕ್ ಮಾಡವ ಬೇಡವಾ?
ಬೇಡ, ಒಬ್ಬೊಬ್ರು ರಿಯಾಕ್ಷನ್ ಒಂದೊಂದ್ ತರ ಇರುತ್ತೆ. ಇವಾಗ ಹೋಗಿ ಹೇಳ್ಬಿಟ್ಟು
ಜಸ್ಟು ಏನಂತ ಹೇಳ್ಬಿಡ ಹೋಗುತ್ತಾ? ಏನಂತ ಹೇಳವ?
ಏನಂತಾನು ಹೇಳೋದ್ ಬೇಡ.
ಏ ಈ ವಿಡಿಯೋ ನೋಡೇ ನೋಡ್ತಾರೆ, ನೋಡೋಕ್ಕಿಂತ ಮುಂಚೆ ಬೈಸ್ಕೊಳಕ್ಕಿಂತ ನಾವು ಹೇಳ್ಬಿಟ್ರೆ ಬೆಟ್ರು. ಗೈಸ್ ಇದು ಸಿಕ್ಕಾಪಟ್ಟೆ ಜಾರ್ತದೆ, ನಿಧಾನಕ್ಕೆ ಬವ್ವ ತಾಯಿ.
ನಂಗೆ ನಿನ್ನಷ್ಟು ಸೀರಿಯಸ್ ಆಗಿ ಇರಕ್ ಬರಲ್ಲ,
ಯಾಕೆ
ನಗು ಬಂದ್ಬಿಡುತ್ತೆ.
ಗೈಸ್? ಇಲ್ಲ ನಿಧಾನಕ್ಕೆ ಬವ್ವ ತಾಯಿ, ಉಳ್ಗಿಳು ಅದೇ ಆಮೇಲೆ ಏನ್ ಬುಲ್ಡೋಸರ್ ಉಳ್ಳೋದಂಗೆ ಉಳ್ಳೋಯ್ತೆ ಕೆಳಗೆ.
ನಿನ್ನಲ್ಲಿ ಅರ್ಧನೂ ಇಲ್ಲ, ಕಾಲ್ ಭಾಗದಷ್ಟು ಅವನೇ ಅಷ್ಟೇ. ನಾನು
ಅಪ್ಪಿ ನೀನೇ ಹೇಳ್ಬಿಟ್ಟು ನಮ್ಮ ಅಮ್ಮಂಗೆ ನಂಗೆ ಹುಸಿ ಭಯ. ಗೈಸ್ ಕೈಯೆಲ್ಲ ನಡಕ್ತಾ ಇದೆ ಈ ವಿಡಿಯೋ ಅಪ್ಲೋಡ್ ಮಾಡಕ್ಕೆ.
ಅಷ್ಟೇ ನಿನ್ ಮಗ ಪ್ರಪೋಸ್ ಮಾಡ್ದ ಅಂತೀನಿ, ಪ್ರಾಂಕ್ ಮಾಡ್ದ ಅಂತ ಹೇಳಲ್ಲ.
ಹಿಂಗಿದ್ದಿದ್ದ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲ.
ನಿನ್ ಮಗ ಪ್ರಪೋಸ್ ಮಾಡ್ದ ಕಣತ್ತೆ, ನನ್ನ ಕರ್ಕೊ ಹೋಗ್ಬಿಟ್ಟು ಇವಾಗ ಅಳಕ್ ಶುರು ಮಾಡ್ಕೊಬಿಟ್ರೆ ನಾನು
ಹೋಗಿ ಹಂಗಾರ ಡ್ರಾಮಾ ಮಾಡೆ, ಹೋಗಿ ಇವನ್ ಕಡೆ ಡ್ರಾಮಾ ಮಾಡು ಬಾರೆ. ಏ ಒಳ್ಳೆ ಐಡಿಯಾ ಬಾರೆ, ಡ್ರಾಮಾ ಮಾಡು ಹಂಗಂತ ಹೇಳು.
ಅಳಕ್ ಶುರು ಮಾಡ್ಕೊಬಿಟ್ರೆ ಪಕ್ಕ ನಂಬ್ತಾರೆ.
ಸರಿ ಬಾ ಹೇಳು ಹಂಗಂತ. ಹೋಗು ಸೀರಿಯಸ್ ಆಗಿ ಹೋಗಿ ಹೇಳು, ನಗ್ಬೇಡ, ಸೀರಿಯಸ್ ಆಗಿರು, ಸೀರಿಯಸ್ ಆಗಿ ಹೋಗಿ ಹೇಳಮ್ಮ.
ನಂಗೆ ಆಗ ಬಂದ್ಬಿಡುತ್ತೆ.
ಹೇಳ ಬೆಂಗಳೂರಿಗೆ ಹೋಗು.
ಗೈಸ್ ಇದು ಒಂದು ಪ್ರ್ಯಾಂಕ್ ಅಷ್ಟೇ, ಇನ್ನೇನಿಲ್ಲ. ಏ ನಿನ್ನ ಅಕ್ಕನ ಬೊಮ್ಮಾಯ್ದ ಪ್ರ್ಯಾಂಕ್ ಬಿಡು.
ಗೊತ್ತು ಕಣಂತೆ, ನೀನ್ ಆಟ
ಇಂಥ ಡೋಂಗಿಗಳೆಲ್ಲ ನಿನ್ನಂತ ಡೋಂಗಿ
ಸೋತ ಡೀಲ್ ಮಾಡ್ಬಿಡವ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು.
ಇರಲ್ಲ ಡೀಲು ಇಲ್ಲ. ಬ್ರಸ್ಸು ನಾಲ್ಕು ನಾಲ್ಕು ಕೊಟ್ಟವ್ರೆ ಮಗ, ಡೀಲ್ ಮಾಡಕ್ ಬಿಡು. ಓ ನೀನಲ್ಲಿ ಡೋಂಗಿ, ದೊಡ್ಡ ದೊಡ್ಡ ಡೋಂಗಿ.
ಇವತ್ತು ಕಿರುತೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಶಶಾಂಕ್ ಅವರು ಇವತ್ತು ಅಲ್ಲುಜ್ಜಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಗೈಸ್ ನಮ್ಮ ಅಣ್ಣ ಅಟ್ಲಿದ್ರೆ 6 ತಿಂಗಳು ಒಂದೇ ಸತಿ ಅಟ್ಲಿತ್ತದು ಇಲ್ಲ ಅಂದ್ರೆ ಏನಮ್ಮ ಖುಷಿ
ಎರಡ್ ಸಲ.
ಏನು
ಆಗ್ಬಿಟ್ಟಿದ್ಲ ಗೈಸ್ ಇವಳು. ನಾ ಪ್ರಭಾಸ್ ನೋಡಿದ ತಕ್ಷಣ ಅಯ್ಯೋ ಅಯ್ಯೋ
ಓವರಾಗಿ ಆಡ್ಬೇಡ, ಓವರಾಗಿ ಆಡ್ಬೇಡ, ಓವರಾಗಿ
ಎಲ್ಲಿಗೆ? ಏನ್ ನಡ್ಕೊ ಹೋಗೋದು ಬಾ.
ಇಲ್ಲಿಗೆ ತರಲು.
ಅಲ್ಲಿ ನಿಮ್ಮ ಮಮ್ಮಿ ಏನಂತ ಐತೆ ಸರತು?
ಏನಂತ?
ಬೆಂಗಳೂರು ಕರ್ಕೋಗಿ ಹೇಳುವೆ ಅಂತ.
ಹಾ, ಎಲ್ಲ ದಿವಸ ನಾನ್ ವೆಜ್ ಕೊಡ್ತಾರೆ ನಿಂಗೆ, ವೆಜ್ ಕಂಡು ಬಂಬದಾವೆ. ಬನ್ನಿ ಅಲ್ಲಿಗೆ ಹೋಗೋ, ಮಳೆ ಏನ್ ಅಷ್ಟೊಂದಿಲ್ಲ ಕಣಂತೆ. ಗೈಸ್ ಇವಾಗ ನಾಷ್ಟಕ್ಕೆ ಹೋಯ್ತಾವೆ ನಾವು. ಬಾಯ್ ಬಾಯ್ ರೂಮ್ ಗೈಸ್. ಇವಾಗ ಎಲ್ಲರೂ ಚೆಕ್ಔಟ್ ಆಯ್ತಾವೆ, ಚೆಕ್ಔಟ್ ಆಗ್ತಿದೀವಿ. Thank you, thank you for your service. ಕರೆಕ್ಟಾಗಿ ಹಾಕ್ಲ ಇವಾಗ ಡಿಕ್ಕಿ ಹಿಡಿಯೋದೇ ಒಂದು ಜೋರಾಗಿ ಹಾಕ್ಲ, ಹೋಯ್ತಿದ್ ಕಣ ಹಾಕ್ಲ. ಹಾ ಬಿಡು, ಪರ್ಫೆಕ್ಟ್ ಆಗೈತು. ಅಮ್ಮ ಬಮ್ಮ ಬಾಯ್ ಹೇಳ್ಬಿಡವ. ಗೈಸ್ ರೆಸಾರ್ಟಿಂದ ಟಾಟಾ ಬಾಯ್ ಬಾಯ್. ಎಲ್ಲ ಹತ್ತಿದ್ರ ಕಾರು ಬುಡ್ನ ಗಾಡಿಯಾ?
ಚಾರ್ಜರ್
ಮುಂದೆ ಮಡ್ಗನಿ.
ಅದು ಡ್ಯಾಶ್ ಬೋರ್ಡಲ್ಲಿ ಚಾರ್ಜರ್ ಕೊಟ್ಬಿಡು.
ಗೈಸ್ ಒಳ್ಳೆ ಫ್ಯಾಮಿಲಿ ಟೈಮ್, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ,
ಚಾರ್ಜರ್ ಎಲ್ಲ ತಗೊಂಡ್ರೆ ನೋಡಿ ನೀಟಾಗಿ ಮೇಲೆ ತಗೊಂಡಿದ್ರೆ
ಹಳೇದು ಹಳೇದು.
ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇವಾಗ ಟೈಮ್ 2 ಗಂಟೆ 7 ನಿಮಿಷ. ನಾವು ಒಟ್ಟಿಗೆ ರೀಚ್ ಆಗೋದು ಎಷ್ಟೊತ್ತೈತೆ ನೋಡ್ಬೇಕು.
ಅಲ್ಲ, ನಿಮ್ನ ಯಾರ ಹುಡುಗ ಎಲ್ಲ ತಗೊಂಡಿದ್ದಾರೆ ಅಂತ.
ಎಲ್ಲ ಎತ್ಕೊಂಡ್ರಿ ಅಲ್ವಾ?
ಚಾರ್ಜರ್ ಗುರು ಎಲ್ಲಿ ತಗೊಂಡಿದ್ದಾರೆ ತಾನೇ?
ನೋಡುವ ಸಮಯ. ಟಾಟಾ ಬಾಯ್ ಬಾಯ್ ರೆಸಾರ್ಟ್ಗೆ tata. Thank you for resort. ನಾವು ಬಂದಿದ್ದ ರೆಸಾರ್ಟ್ ಕ್ಯೂ ಸ್ವರ್ಗ, ಚಿಕ್ಕಮಂಗ್ಳೂರಲ್ಲಿ ಇರೋದು.
ವರ್ಷ ಸುಮ್ಮನೆ ಕೂತ್ಕೋ ತೆಗಿಯಲ್ಲ.
ಆ ಪಿಳ್ಳೆ ನನ್ನ ಮಗ ಲಾಸ್ಟ್ ಅಲ್ಲಿ ಕುತ್ಕೊಬಿಟ್ಟು ಎಲ್ಲ ಈಗ್ಲಿಗೂ ತೊಂದರೆ ಮೇಲೆ ತೊಂದರೆ ಕೊಡ್ತಾವನೆ. ಸಿಗಲ್ಲ ಖುಷಿನಪ್ಪ ಇವಾಗ ಗೈಸ್.
ಆ ಖುಷಿ ಕಣಪ್ಪ ನಿನ್ ಕಾರ.
ಅಲ್ಲಿ ರೆಸಾರ್ಟ್ ಹೋಗ್ಬೇಕಾದ್ರೆ ಒಂದ್ 2 ಕಿಲೋಮೀಟರ್ ಆಫ್ ರೋಡ್ ಐತದೆ. ಅದಕ್ಕೆ ನಮ್ಮಮ್ಮ ಜೀವನ ಕೈಯಲ್ಲಿ ಹಿಡ್ಕ ಕೂತಿರೋದು. ಇವಾಗ ರೋಡ್ ಸಿಕ್ಬಿಡ್ತು ಗೈಸ್. ಎಲ್ಲ ನಮ್ಮಮ್ಮ ಮಾತ್ರ ಅಲ್ಲ, ಇಲ್ಲಿ ಹಿಂದೆ ಕೂತಿರೋ ಅಷ್ಟು ಜನನುವೆ, 8ಕ್ಕೆ 8 ಜನನುವೆ.
ಎಲ್ಲರೂ ಒಬ್ರೇ ಅಲ್ಲ, ಇರೋ ಬರೋರೆಲ್ಲ ಅಷ್ಟೇ.
ಉಂಕಣಿರಮ್ಮ ಗೈಸ್. ಇಲ್ಲಿ ನೋಡಿ ಯಪ್ಪ ಯಾವ ರೇಂಜ್ ಆಫ್ ರೋಡ್ ಆಗ್ಬಿಟ್ಟದೆ ಅಂತ, ಎಲ್ಲ ಕೆಂಪು ಕಲರ್ ಆಗ್ಬಿಟ್ಟದೆ ಕಾರೆಲ್ಲ ಪೂರ್ತಿ. ಅಯ್ಯಪ್ಪ ಅಲಲ ಪಲಲ ವಲಲ ಬಲಲಲೆ. ಗೈಸ್ ಇವಾಗ ನಾನು ಮತ್ ನಮ್ಮಮ್ಮ ವಾಟರ್ ಫಾಲ್ ನೋಡಕ್ ಹೋಯ್ತಾವೆ. ಉಯ್ ಸಕ್ಕದಾಗದೆ ಅಮ್ಮಮ್ಮ. ಶಶಿಕಲಾ ಹೆಂಗ ಅನ್ಸ್ತದೆ ಟ್ರಿಪ್ಪು?
ಆಯ್ತದ ಕಣಪ್ಪ,
ಚೆನ್ನಾಗಿದ್ದ ಗೈಸ್? ನಮ್ಮಮ್ಮ ಏನ್ ಥಿಂಕ್ ಮಾಡುತ್ತೆ ಅಂದ್ರೆ, ಅಯ್ಯೋ ನಾವು ಜೀವನ ಇರೋ ಗಂಟನೇ ನಮ್ಗೆ ಹಿಂಗ್ ಕರ್ಕ ಬರ್ತಿದ್ರು, ಇದೆಲ್ಲ ಆಯ್ತಿತ್ತು ಇಲ್ವೋ.
ಸಖತ್ತಾಗದ.
ನಮ್ಮಮ್ಮ ಇನ್ನೂ ಕನ್ಸು ಕನ್ಸು ಅನ್ಕೊಂಡೇ ಇರ್ತದೆ. ಸಸಾಂಕ್ ತಮ್ಮ. ಉಯ್ಯಪ್ಪ ನೀರ್ ಸೌಂಡ್ ಕೇಳಿಸ್ಕೊಳ್ಳಿ ಗೈಸ್ ಹೆಂಗದೆ ಅಂತ. ಲೇ ಡೋಂಗಿಗಳ ಎಲ್ಲಿಗೆ ಹೋಗ್ತಿದಾರೆ ಗೈಸ್? ಇಲ್ಲಿ ಎಲ್ಲ ನಡ್ತಾ ಅವ್ರೆ, ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು.
ಅಲ್ಲಿ ಅಲ್ಲಿ ಯಾರೋ ಅಲ್ಲಿ ಚಪ್ಪಲಿ ಅದ, ಯಾರ್ಯಾರ್ದು ಯಾರ್ಯಾರ್ದು ಚಪ್ಪಲಿ?
ಏನ ಚಪ್ಪಲಿ ಇದಾವ ಬೈ, ಹೋಗಿ ಎತ್ಕಪ್ಪ ಹೋಗು. ಗೈಸ್ ಇಲ್ಲಿ ನೋಡಿ ಬೆಟ್ಟ ಇಲ್ಲಿಂದ ಕೆಳಗಡೆ ಕುಸ್ತ್ಬಿಟ್ಟದೆ. ನಮ್ಮ ಕಾರಲ್ಲಿ ನೋಡಿ ನಮ್ಮ ಚಿನ್ನ ಮರಿ ಅಲ್ಲಿ ಕೂತದೆ. ಗೈಸ್ ಇಲ್ಲಿ ನೋಡಿ ಯಾವ ರೇಂಜ್ ಫಾಗ್ ತುಂಬ್ಕೊಂಡದೆ ಅಂತ. ಇಲ್ಲೆಲ್ಲ ಒಳ್ಳೆ ವ್ಯೂ ಕಾಣಿಸುತ್ತೆ ಅನ್ಕೊಳ್ಳಿ, ಬಟ್ ಆದ್ರೆ ಫಾಗ್ ತುಂಬ್ಕೊಬಿಟ್ಟದೆ. ಬೇಸಿಗೆಗಾಲದಲ್ಲಿ ಬಂದ್ರೆ ಮರಗಳು ಅಂದ್ರೆ ಇಷ್ಟು ಗ್ರೀನರಿ ಕಾಣಕ್ ಸಿಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಆದ್ರೆ ಇಂಥ ಟೈಮಲ್ಲಿ ಬಂದ್ರೆ ಫಾಗ್ ತುಂಬ್ಕೊಂಡಿರುತ್ತೆ. ಇವ್ ಎರಡೇ ಅನ್ಕೊಳ್ಳಿ, ಒಂದು ಪಡ್ಕೋಬೇಕಂದ್ರೆ ಒಂದನ್ನ ಕಳ್ಕೋಬೇಕು. ಗ್ರೀನರಿ ನೋಡ್ಬೇಕು ಅಂದ್ರೆ ಈ ಟೈಮಲ್ಲಿ ಬರ್ಬೇಕು. ನಿಮ್ಗೆ ಎಲ್ಲ ಕಾಣಿಸ್ಬೇಕು, ವ್ಯೂ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಬೇಸಿಗೆಗಾಲದಲ್ಲಿ ಬರ್ಬೇಕು. ಗೈಸ್ ಎಲ್ಲ 2 ನಿಮಿಷ ನೋಡ್ಕೊಂಡ್ರು, ಇವಾಗ ಎಲ್ಲ ಕಾರತ್ ಕೂತ್ಕೊಂಡವ್ರೆ. ಬನ್ನಿ ಹೊರಡುವ ಸಮಯ.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು.
ಗೈಸ್, ಕೊನೆಗೂ ಫಾಗ್ ತುಂಬ್ಕೊಂಡಿದ್ದಂಥ ಜಾಗದಿಂದ ಈ ಕಡೆ ಬಂದು ಇಲ್ಲಿ ನೋಡಿ ಎಷ್ಟು ಬಿಸಿಲು ಅಂದ್ರೆ, ಆ ಕಡೆ ನಾವು ಹೋದ್ರೆ ಒಂಥರ ಅನ್ಕೊಳ್ರಿ, ನೀವೇನೋ ಒಂದ್ ಫೀಲ್ ಕೊಟ್ಬಿಡ್ತಿದೆ. ಎನಿ ಟೈಮ್ ಹಂಗೆ ಇದ್ದಂಗೆ ಇರ್ಬಿಡ್ತದಲ್ಲ. ಬಿಸಿಲು ಬತ್ತು ನೋಡಿ, ಬಿಸಿಲು ಬಂದ್ರೆ ಯಾಕಾರು ಬಂದೆ ಅದೇ ಚೆನ್ನಾಗಿತ್ತು ಅನ್ಸುತ್ತೆ. ಅಲ್ಲಿದ್ರೆ ಅಯ್ಯೋ ಬಿಸಿಲು ಹೋದ್ರೆ ಸಾಕು ಅನ್ಸುತ್ತೆ. ಇವಾಗ ಶೇಪ್ ತಗೊಳಕ್ಕೆ ಅಂತ ಬಂದು ಸ್ವಲ್ಪ
ಎಲ್ಲ ಈ ಕೆರೆನೂ ನಮ್ದೆಯ.
ಈ ಹೊಲನೂ ನಮ್ದೆಯ, ಆ ಕಾರು ನಂದೆಯ, ಅಲ್ಲಿ ಬರ್ತಾರ ಕಾರು.
ಅದು ನಮ್ದೆಯಾ.
ಅಲ್ಲಿರೋದು ನಮ್ಗೆ.
ಇಲ್ಲಿ ನೋಡಿ ಪೊಲೀಸವರು ನಮ್ದೆಯ, ಈ ನೀರು ನಂದೆಯ, ಅಲ್ಲಿರೋ ನೀರು ನಂದೆಯ.
ಆ ನೀರ್ ತಂದು ತುಂಬಿಸ್ತೋನೆ ನಾನು.
ಸಸಿಕ ಆ ನೀರ್ ಗುಚ್ಚೋಯ್ ತುಂಬಿಸ್ತವನೆ ನಾನು, ಹಂಗಾರೆ ಎಲ್ಲ ನಂದೆ.
ಈ ರೋಡೇ ನನ್ನದು, ಈ ಕಾರೇ ನನ್ನದು.
ಈ ರೋಡೇ ನಂದು,
ಇಲ್ಲಿ ನೋಡಿ, ಇಲ್ಲಿ ಕಾರು ನಂದೆ.
ಅಲ್ಲಿ ಆ ವನ ನನ್ನದು, ಆ ವನ ನಂದು,
ಇಲ್ಲಿ ರೋಡೇ ನಂದು.
ಅಲ್ಲ ನೋಡಿ, ನೀನ್ ಓಡಿಸ್, ನೀನ್ ಕೂತಿರೋ ಕಾರ್ ಸೀಟು ನಂದೆ.
ಆ ಚೀಟಿ ನನ್ನದೇ,
ನೀನ್ ಹೋಯ್ತಾರೆ ರೋಡೇ ನಂದು.
ಹಂಗಡ್ಡು ಹಂಗೆ ನನ್ನ ಮಕ್ಳ.
ಈ TT ನಾನೇ ಬಾಡಿಗೆ ಬಿಟ್ಟಿರೋದು.
ಈ ಊರೇ ನನ್ನದು,
ಈ ಊರೇ ನನ್, ಇಡೀ ದೇಶನೇ ನಂದು ಕಂಡ್ರಲ್ಲ ಈಗ, ಇಡೀ ದೇಶನೇ ನಂದು.
ಈ ಕಾರೇ ನನ್ನದು, ಇಡೀ ಯೂನಿವರ್ಸೇ ನನ್ನದು.
ಯೂನಿವರ್ಸೇ ನಂದು ಕಣೋ.
ಮಾರ್ಚಲ್ಲಿ 1.5 ಎಕರೆ ಜಾಗ ತಗೊಂಡವನಿ, ಇನ್ನೂ ರಿಜಿಸ್ಟರ್ ಆಗಿಲ್ಲ.
ಹಾ ಗೈಸ್, ಇವಾಗ ಟೈಮ್ ಬಂದು 5:46 ಆಗದೆ. ಇಲ್ಲಿ ನಮ್ಮ ಕಾರು ಇಲ್ಲೇ ನಿಂತದೆ, ಒಳಗಡೆ ಒಬ್ಬ ಡೋಂಗಿನ ಕುಂತವ್ನೆ. ಇವಾಗ ಒಂದು ಟೀ ಕುಡಿಯವ ಅಂತ ಅಂದ್ಬಿಟ್ಟು ಟೀ ಬ್ರೇಕ್ಗೆ ಅಂತ ಒಂದು ಜಾಗ ನಿಲ್ಸವೆ. ಗೈಸ್, ನಾನು ಬಾದಾಮಿ ಹಾಲು ತಗೊಂಡೆ. ಎಲ್ಲ ಐಕ್ಳದ್ದು ಟೀ ಕಾಫಿ ಎಲ್ಲ ಕುಡ್ದಾಯ್ತಾ? ಏನ್ ಕುಡ್ದೆ? ಅಲ್ಲಿಗೆ ಬಂದಿರಲಿಲ್ಲ ನೀನು? ಎಲ್ಲ ರೆಡಿನಾ ನೀವು? ಓ ಕುದ್ಬಿಡವ್ರೆಲ್ಲ ಶಿಸ್ತಾಗಿ. ಅತ್ತೆಲ್ಲೇ ಒಳಿಕೆ ಕಾರ್ಗಿ ರೋಡ್ಸೆಯಾ? ಹ್ಞೂ ಓಡಿಸ್ದೆ ಬಿಟ್ರ. ಹೆಂಗ್ ಕತ್ತಾಡ್ಸಲ್ ನೋಡಿ ಗೈಸ್. ಮಾಮ್ ಸಾಯ್, ನೀನ್ ಬಿಟ್ಟಿರಕ್ಕಾಗಲ್ಲ ಅನ್ಬಿಟ್ಟು ಅತ್ತೆ ಬಂದ್ಬಿಡ್ತು ಬೇಗ. ನಿನ್ನೆ ಗೈಸ್, ನಾವು ನಿನ್ನೆ ಬೆಳಗ್ಗೆ ಹೋಗಿದ್ದು, ನಿನ್ನೆ ನೈಟ್ ಅಲ್ಲಿ ಉಳ್ಕೊಂಡಿದ್ದು, ಇವತ್ತು ಇಲ್ಲಿಗೆ ಬಂದ್ಬಿಟ್ಟು. 1 ನೈಟ್ 2 ಡೇಸ್ ಅಷ್ಟೇ. ಹೋಗವಾ, ನಿಮ್ಮಪ್ಪ ಕಾಯ್ಕ ಕೂತಿದ್ದೆ ನಿನ್ ಮೂತಿ ನೋಡಕ್ಕೆ.
ನಾನು ಹೋಗಲ್ಲ.
ಅವರಟ್ಟಿಗೆ ಹೋಗ್ತೀಯ ನೀನು?
ಅಕ್ಕ ಬನ್ನಿ.
ಇಲ್ಲ ಕಣಕ.
ಅಪ್ಪ, ನಂಗೆ ಅಲ್ಲಿ ಕುಂತಿ ಕುಂತಿ ಬೋರಿಂಗ್ ಹಿಡ್ದೋಯ್ತು.
ಅಯ್ಯೋ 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 ಬುದ್ಧ. ಗೈಸ್, ಕೊನೆಗೂ ನಮ್ಮ ಅಜ್ಜಿ ಹಟ್ಟಿಗೆ ಬಂದು. ಲವ್ ಮಿರರ್ ಏರ್ಸ್ರಲ್ಲ, ಮಿರರ್ ಏರ್ಸ್ತೆ ಹೊಂಟೋಗಿದ್ರಲ್ಲ. ಕಂಡು ಶಶಿಕಲಾ ಅವ್ರೆ, how was the trip? ಹೆಂಗಿತ್ತಮ್ಮ trip? ಅಕ್ಕ ಹೆಂಗಿತ್ತು ಟ್ರಿಪ್?
ಸೂಪರ್ ಆಗಿತ್ತು, ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಹಾ ಓ ತಾತ ಬಾ, ನೀನ್ ಟ್ರಿಪ್ ಕರ್ಕೊ ಹೋಗಕ್ಕೆ ಅಂತ ವಾಪಸ್ ಬಂದ ಕಣಂತೆ. ನಿಜ, ನೀನ್ ಟ್ರಿಪ್ ಕರ್ಕೊ ಹೋಗಕ್ಕೆ ಅಂತ ವಾಪಸ್ ಬಂದ್ಬಿಟ್ಟ. ನಮ್ಮ ನಿಂಗಮ್ಮ ಅವರೇ ಹೆಂಗಿದ್ದೀರಮ್ಮ? ನೀನ್ ಬಿಟ್ಟಿರಕ್ಕಾಗಲ್ಲ ಅನ್ಬಿಟ್ಟು ಬೇಗ ಬಂದ್ಬಿಡಿ ಕಣವ, ಇನ್ನೂ ಒಂದ್ ದಿವಸ ಇರ್ಬೋದಾಗಿತ್ತು.
ಅದಕ್ಕೆ ನಾವು ಬಂದ್ಬಿಡಿ ಅಂತ ಹೇಳಿದ್ನ.
ನಿಮ್ಮ ನಾ
ನೀನ್ ಮಿಸ್ ಮಾಡ್ಕೊತಿದ್ದೆ ನಾನು, ನಿನ್ನ ಬಿಟ್ಟೊಂಡೋದ್ನಲ್ಲ ಅಂತ ಬೇಜಾರಾಗಿ ಬಂದ್ಬಿಟ್ಟು.
ಆ ಇವಳು ಮಳೆಲೆಲ್ಲ.
ಗೈಸ್ ಇವಾಗ ವ್ಲಾಗ್ಸ್ ನೋಡ್ತವ್ರೆ ನಂದು ಹಾಕೊಂಡು. ಗೈಸ್ ಕೈ ತೊಳಿ. ಯಾಕೆ ಬೇಕು ಬೇಕು ಅಂತ ಏನಾದ್ರು ಕೋಪನ ರೋಸನ ನನ್ ಮೇಲೆ?
ಇಲ್ಲ, ಆ ಕೈ ತೊಳಿ, ಈ ಕೈಲಿ ಎಷ್ಟು ತೊಳೆದಿದ್ಯಾ ಬೊಗ್ಗು.
ಸೋಪಿಲ್ವೇನೆ? ಸೋಪ್ ಹಾಕ್ಬಿಟ್ಟು ಕೈ ತೊಳಿಸು, ಗೊತ್ತಾಗಲ್ವಾ ನಿಂಗೆ? ಅಕ್ಕ ನಮಸ್ಕಾರ ಅಕ್ಕ.
ಇಲ್ಲ, ಆ ಕೈ ತೊಳಿಯೋ.
ಈ ಕೈಲಿ ವ್ಲಾಗ್ ಮಾಡ್ತಿಲ್ವೇನಾ? ನೀರ್ ಬಿಡೋದು ಯಾರೋ ಹೇಳ್ಕೊಟ್ಟಿದ್ ನಿಂಗೆ? ನಮ್ಮ ಅಜ್ಜಿ ಹಟ್ಟಿಲು ಚಿಕನ್ ಆಮೇಲೆ ರಕ್ತ
ಒಂದಿನ ಸಂಡೇನು ಕಾರ್ಡ್ ಕೊಡಕ್ಕಾಗದೆ ಶಿವಲಿಂಗಪ್ಪ ಬಂದ್ಬಿಟ್ಟಿರೋದು ಈಗ.
ಮುಕ್ಕಾಲ್ ಬೆಂಗಳೂರೇನೋ ನಿಮ್ ಕಡೆಯವ್ರೇನೋ?
ಹಂಗಲ್ಲ ಕಳ್ಳ, ಸುಮಾರು ಹೊಸಿ ಜನ ಇದ್ದಾರ ಮುಕ್ಕಲು ಅಂದ್ರೆ ನೀನು ಇದು ಅಲ್ಲೋ ಇಡ ಮಾಡ್ಕೊತಾ ನೀನು.
ಮತ್ತೆ ಅದು ಒಟ್ನಲ್ಲಿ ಒಂದ್ ಕಾಲ್ ಭಾಗ ಜನ ಆದ್ರೆ ಬೆಂಗಳೂರು ನಿಮ್ ಕಡೆಯವ್ರೆ. ಹಾ, ಬೆಂಗಳೂರಲ್ಲಿ ಎಷ್ಟು ಜನ ಇದಾರ?
ಹಾ, ಅವ್ರ
ಮಸ್ತಾರಿ ಅವರೆಲ್ಲ. ನಮ್ಮವ್ವ ಬೆಂಗಳೂರಲ್ಲಿ ನಂಗೆ ಮುಕ್ಕಾಲ್ ಜನ ಗೊತ್ತು, ಅವರೇ ನಿನ್ ವಿಡಿಯೋ ನೋಡ್ತಾರೆ ಅಂತ ಹೇಳ್ತಾರೆ. ಈ ಬೆಳ್ಳುಳ್ಳಿ ಏನಕ್ಕೆ ಕೊಡ್ತಾರೆ ಅಂತ ಗೊತ್ತಾ ನಿಮ್ಗೆ? ಈ ಅವ ಏನಕ್ಕೆ ಕೊಡೋದು ಬೆಳ್ಳುಳ್ಳಿ? ನೀನ್ ಹೇಳ್ಬಿಡುವ ನಿನ್ ಭಾಷೆಲಿ ಏನಕ್ಕೆ ಕೊಡೋದು ಹೇಳು?
ಹಾ, ಏನಾರು ಮಾಂಸ ಸಾರು ಉಂಡಾದ್ಮೇಲೆ ಅದು
ಮಾಂಸ ಸಾರು ಉಂಡಾದ್ಮೇಲೆ ಕೊಡ್ತಾರಲ್ಲ. ಹಾ, ದಯ್ಯಗಳಿಗೆ ಬೆಳ್ಳುಳ್ಳಿ ಅಂದ್ರೆ ಆಗಲ್ವಾ? ದೂರ ಇದಾವ ನಮ್ಮಿಂದ.
ಅದಕ್ಕೆ ಏನಾರು ಒಂಚೂರು ಸೋಕು ಪಕ್ಕ ಆಯ್ತು.
ನೀವೇನಾರು ನಿಮ್ ಇದು ಹಳ್ಳಿ ಕಡೆ ಇರೋ ನಂಬಿಕೆ, ನೀವು ನಂಬಂಗಿದ್ರೆ ನಂಬೋದು, ಇಲ್ಲಾಂದ್ರೆ ಅದು ನಿಮಗ್ ಬಿಟ್ಟಿದ್ದು.
ಹೊಲ್ಸು ಹಾಂ, ಹಳ್ಳಿ ಭಾಷೆ, ಹಳ್ಳಿ ಹಳ್ಳಿ ಸೊಪ್ಪು. ಹಾಂ,
ಆದ್ರೆ ಇದೊಂದು ನಂಬಿಕೆ. ಅಂದ್ರೆ ದೆವ್ವಪವ ಏನು ಹಟ್ಟಿಗೆ ಬರತ್ತು, ನಮ್ಮ ಹತ್ರಕ್ ಬರಲ್ಲ ಅನ್ನೋದಕ್ಕೆ ಬೆಳ್ಳುಳ್ಳಿ ಕೊಡೋದು.
ಬರಲ್ಲ ಅನ್ನೋದು.
ನಾವ್ ಇದನ್ನ ಜೋಬೊಳಗೆ ಇಟ್ಕೋಬೇಕು.
ಹೊಲ್ಸು ಸಾರು ಉಂಡ್ರೆ ಅಂತ.
ಏನವ ಇದು?
ಧರ್ಮ ಈ ಧರ್ಮಸ್ಥಳಕ್ಕೆ ಇದೆ ಹೋಯ್ತಿದ್ವಲ್ಲ, ಆಗೇನೋ ಬಿದ್ದ್ಬಿಟ್ಟಿದ್ದು, ಅವನಲ್ವ ಬಿದ್ದಿದ್ದು.
ಏನವ ಏನೋ ಇದು? ಅದು ಮಾರ್ಕು ಕಣವ. ಅಯ್ಯೋ ಕತೆ. ನೋಡಿ ಮಾರ್ಕ್ ಹಾಕ್ಸಿರೋದಕ್ಕೆ ಎಲ್ಲಿ ಬಿದ್ದೆ ಅಂತ ಕೇಳ್ತಾವಳ. ಅಯ್ಯೋ ಕ್ಯೂಟ್ ಕ್ಯೂಟ್.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಇವ್ರು ಎಷ್ಟು ಕ್ಯೂಟ್ ನೋಡಿ, ಎಷ್ಟು ಏನು ಗೊತ್ತಾಗದೇ ಇಲ್ಲ ನಮ್ಗೆ. ಎಲ್ಲಿ ಬಿದ್ದಿದ್ಯಪ್ಪ ಅಂತ ಕೇಳ್ತಾ
ನೀನು ಕಣ್ಣು ಬಾಯ್ ಮಾರ್ಕ್ ಮಾಡ್ಸ್ಕೊಂಡ್ರೆ ಅಂತ ನನ್ಗೇನ್ ಗೊತ್ತು?
ಕತೆ ನಿಂಗೆ. ಸರಿ ಬರ್ತೀವಿ, ಟಾಟಾ, ಬಾಯ್ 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 ಪಿ ಬಾಯ್ ಬಾಯ್.
ಕತೆ ಕರ್ಮದವ್ರ ನಡ್ರಪ್ಪ.
ನನ್ ಮಗ ರೆಸಾರ್ಟ್ ಕರ್ಕೊ ಹೋಗಿರೋದು ಬಾಯ್ ಹೇಳಲೇ. ನೆಕ್ಸ್ಟ್ ಮನ್ವಿತ ನಿನ್ನೆ ಕಣಮ್ಮಿ ಕರ್ಕೊ ಹೋಗೋದು. ಹ್ಞೂ, ಕೋಣೆ ಕರ್ಕೊ ಹೋಗಿದ್ದಾರೆ. ಟಾಟಾ ಬಾಯ್ ಬಾಯ್ ಟಾಟಾ. ನೆಕ್ಸ್ಟ್ ದಿನ ರೆಸಾರ್ಟ್ ಬಂದ್ಯಾ?
ಒಂಚೂರು ಬೆಳ್ಳುಳ್ಳಿ ಕೊಡು ನಿಂಗ್ಲೆ.
ಗೈಸ್ ಬನ್ನಿ ಇವಾಗ ನಮ್ಮ ಮಟ್ಟಿಗೆ ಹೋಗುವ, ನಮ್ಮ ವಜ್ರಮುನಿ ಅವ್ರನ್ನ ನೋಡುವ, ನಮ್ ಬಿಜಿ ಚಿನ್ನಳ್ಳಿ, ನಮ್ಮ ಬಾಯ್ಸ್ ಎಲ್ಲಾರು ನೋಡುವ. ಗೈಸ್ ಕೊನೆಗೆ ಒಟ್ಟಿಗೆ ಬಂದು ನೋಡಿ ನಮ್ಮ ಕಾರು ಈ ತರ ಆಗದೆ. ಆಫ್ ರೋಡ್ ಮಾಡಿದ್ವಲ್ಲ ಅದಕ್ಕೆ. ಬ್ರೋ ಏನ್ ಬ್ರೋ ಸಮಾಚಾರ? ಅಯ್ಯೋ ಬ್ಯಾಗ್ ನೋಡಿ ಗೈಸ್ ಹೆಂಗ್ ಬಿಸಾಕೊಂಡಿಲ್ಲ. ಸಸಾಂಕ ಕರೆಕ್ಟಾಗಿ ಇಡ್ಬೇಕಂತ ಗೊತ್ತಿಲ್ವೇ ನಾಳೆ? ವೇರ್ is ನಮ್ಮಪ್ಪ?
ಏ ಅಮ್ಮ, ನೀರು ಈ ಕಡೆ ಬಿಡು. ಅಪ್ಪಯ್ಯ, ಅಪ್ಪ ಮಿಸ್ you ಕಣಪ್ಪ, ನೀನು ಬಂದಿರೋ ಇನ್ನೂ ಚೆನ್ನಾಗಿರೋದು. ನೆಕ್ಸ್ಟ್ ಟ್ರಿಪ್ಪಿಗೆ ಬರ್ಬೇಕು. ನಿದ್ದೆ ಬರ್ತಾಯ್ತಾ? ಮನಿಕೋಬೇಕಾ? ಅಪ್ಪ ಎದ್ದೇಳಪ್ಪ. ಅಪ್ಪ ಅಪ್ಪ ಸರಿ ಅಪ್ಪ, ಗುಡ್ ನೈಟ್, ಬಾಯ್ ಬಾಯ್. ನಮ್ಮಪ್ಪ ಪಾಪ ಥರ ಮಲಗದೆ ಮನಿಕಪ್ಪ. ಯಾಕೆ ಏನಾಯ್ತು ಹಿಂಗೆ ನಡ ಹಿಡ್ಕೊಂಡು ನಿಂತಿದೆಯಲ್ಲ?
ಏ, ನಿಮ್ ದೊಡ್ಡಪ್ಪನ ಹಾಸ್ಪಿಟ್ಲ್ ಕರ್ಕೊ ಈಗ ಬಂದು ನಾವು.
ವಾ, ನಿನ್ನಡ ಏನಾಯ್ತು? ಅಲ್ಲ ಸರಿ, ನಿನ್ನಡ ಏನಾಯ್ತು? ನೀನ್ ಯಾಕೆ ಹಿಂಗ ಆಡ್ತಿದ್ಯಾ?
ಬಸ್ಸಲ್ಲಿ ಸಂಜೆ ಹಾಸ್ಪಿಟಲ್ ಕೂತಿ ನೋವು ಬಂದ್ಬಿಡದ ಕಾಲು.
ಸರಿ, ರೆಸ್ಟ್ ಮಾಡಾಯ್ತು. ನಮ್ 88456 ಗುರು.
ಯಾವ ಗುರು?
ಗುರು ಗುರು ಮಲ್ಕೊಂಡಿದ್ಯಾ ಗುರು?
ಹ್ಞೂ.
ಆಚಿ ಗುರು.
ಹ್ಞೂ, ಹುಷಾರಲ್ಲ ಗುರು.
ಗುರು ನೀನ್ ಏನ್ ಗುರು, ಮೂರ್ ಮೂರ್ ದಿವ್ಸಕ್ಕೂ ಹುಷಾರ್ ತಪ್ಪಾರ್ದು ಗುರು, ಹುಲಿ ಇರಂಗಿರ್ಬೇಕು ನೀನು.
ಉಳಿ ಜನಗಳ ಕಣ್ಣು ಬಿದ್ಬಿಡ್ತು ಬಿಡು.
ಅಯ್ಯೋ ಏನಾಗಲ್ಲ ಬಿಡು ಗುರು. ಇವಾಗ ಹುಷಾರಾಗಿದ್ಯಾ?
ಹ್ಞೂ.
ಓಕೆನಾ?
ಹ್ಞೂ.
ಏನಿಲ್ಲ ತಾನೆ?
ಏನಿಲ್ಲ ಬಿಡು ಸೂಪರ್.
ಯಾವಾಗ್ಲೂ ಗತ್ತಾಗಿರ್ಬೇಕು ಗುರು.
ಹ್ಞೂ.
ತಿರ್ಗಾ ನಾಳೆಗೆ ಏನಾರು ಆಸ್ಪತ್ರೆಗೆ ಕರ್ಲಿದ್ದೀರಾ?
ಗೌಡ್ರು ತಿಂಡಿ ಏನು?
ತಿಂಡಿ ಬಾ ಗುರು, ನಿಂಗಿಲ್ಲ ಅಂತಾನೆ ಗುರು. ಏನ್ ಬೇಕು ಕೇಳು ಗುರು, ತಗ ಬಂದ್ ಕೊಟ್ಟನ.
ಹ್ಞೂ.
ಓಕೆನಾ ಗುರು?
ಯಾವ ದೇವಸ್ಕೊಂಡಿರಿ?
ಗುರು ಚಿಕ್ಕಮಂಗ್ಳೂರ್ ಗುರು. ನೆನ್ನೆ ಹೋಗಿ ಇವತ್ತು 80ರಲ್ಲಿ 90ರಲ್ಲಿ ಬಂದ್ಬಿಟ್ಟಿದ್ರು ಗುರು.
ಅದಕ್ಕೆ ಚಂದಿಗಿಂದ ಏನೋ ಬಂದಿರಂತಲ್ಲ.
ಎಲ್ಲ ಬಂದಿದ್ರು, ಕೆಂದಿ ಪಂದಿ ಎಲ್ಲ ಬಂದಿದ್ರು ಗುರು. ಕೆಂದಿ ಅಂದ್ರೆ ಅಪ್ಪಿ ಅಂತ, ಕೆಂದಿ ಅಂತ ಕಟ್ಕೊಂಡಿರೋ ಗುರು.
ನಾನು ಹಂಗೆ ಗುರು,
ಹಾ ಸರಿ ಗುರು.
ಹಂಗೆ ದಡಿ ಮುದ ಮಾಡೋದಲ್ಲ ದಡಿ.
ಯಾವ್ದಡಿಂಗ ಸಸಾಂಕ
ಸರಿ ಗುರು, ಆಯ್ತು.
ಹಾ, ಏನೋ ಒಳ್ಳೆ ಐಡಿಯಾ ಕೊಡ್ತೀವಿ ಹುಡುಗ್ರಿ. ನಮ್ ಸಸಾಂಕ ಮದುವೆ ಮಾಡ್ಬಿಡು ಅಂತ ಹೇಳ್ತಾರೆ ದೊಡ್ಡಪ್ಪ. ಬನ್ನಿ ಇವಾಗ ನಮ್ ಡೋಂಗಿಗಳು ಮೀಟ್ ಮಾಡವ. ಲೇ ಡೋಂಗಿ, ಹೆಂಗಿದ್ಯೋ ಡೋಂಗಿ ಡೋಂಗಿ ಡೋಂಗಿ. ಥೂ, 2 ದಿವಸ ನೆಮ್ಮದಿ ಆಗಿದೆ.
ಹೂನಾರ ಎಲ್ಲ ತಂದು ಮಡ್ಗವಿ ನಡಿ.
ಏನಕ್ಕ?
ಹೂನಾರ ನೀ ಬಂದಿದ್ದಿಲ್ಲ ಊರಿಗೆ.
ಅಯ್ಯೋ ನನ್ ಚಿನ್ನದಂತ ಮಗ. ಗೈಸ್, ಇರೋದೇ ಅರ್ಥ ಚಿನ್ನದಂತ ಮಗ. ಅಯ್ಯೋ ಲೇ, ಏನೇ ಹಿಂಗ್ ರೆಡಿ ಆಗಿದ್ಯಾ ಬರ್ತಿದ್ದೀನಿ ಅಂತ.
ಕಿವಿ
ವಿಜಯ್ ಡೊಂಗಿ ವಿಜಯ್ ಏನಪ್ಪ ಚಿಕ್ಕಮಗಳೂರು ಹುಡುಗ ಕಣಲೇ.
ಏನಪ್ಪ ಸಮಾಚಾರ? ಸಕಲೇಶ್ಪುರದ ಹುಡ್ಗ, ಚಿಕ್ಕಮಂಗ್ಳೂರ ಹುಡ್ಗ, ದಪ್ಪ ಹುಟ್ಟಿದೆ ಎಲ್ಲ ಎಲ್ಲ ಬಿಟ್ಟಿ ಎಲ್ಲ ಬಿಟ್ಟಿ ಊಟ ತಿಂದು ತಿಂದು ಮಗನೇ ಬಾಬಾ.
ವಿಜಯ್ 2 ದಿವಸಕ್ಕೆ ಹಂಗೆ ಊದ್ಬಿಟ್ಟಿದ್ವಿ. ಹಾ, ಅನ್ಲಿಮಿಟೆಡ್ ಊಟ ಹಾಕಿದ್ರೆ ಎಷ್ಟಾರ ತಿನ್ಬೋದು. ಇಲ್ಲಿ ಅರ್ಧ ತಿನ್ನ ಅರ್ಧ ಅಲ್ಲೇ ಬಿಡು. ಮಿಸ್ ಮಾಡ್ಕೊತಿದ್ದೀವಿ ನನ್ನ.
ಅಯ್ಯೋ, ನೆಮ್ಮದಿಯಾಗಿದ್ದಿ ಕಣಪ್ಪ, ನೆಮ್ಮದಿ. ನಾನು ಚಿನ್ನಾಳಿ ಇಬ್ರು ನೆಮ್ಮದಿಯಾಗಿ ಮನಿಕತ್ತೀವಿ.
ಅಯ್ಯೋ ಅಯ್ಯೋ ಅಯ್ಯೋ
ಎಲ್ಲ ಹಿಂಗ್ ಕಾಣ್ತಿದೆ.
ವಿಜಯ್, ಎಲ್ಲ ಡೊಂಗಿ ಡೊಂಗಿ ಅಂತಾರಲ್ಲ
ನಿನ್ನ ಹಂಗೆ ಅಂತಿದ್ರು ಕಣ, ಡೋಂಗಿ ಎಲ್ಲ ಕಾಣ್ತಾನೆ ಇಲ್ಲ ಊರಲ್ಲಿ ಅಂತ.
ಗೈಸ್. ವಿಜಿ ನೆಕ್ಸ್ಟ್ ಸತಿ ಜಿನ್ ಗೈಸ್, ನಾವು ಹೋದ್ ಸತಿ ಚಿಕ್ಕಮಂಗ್ಳೂರ್ಗೆ ಇವಾಗ ತಿರ್ಗಾ ರೀಸೆಂಟಾಗಿ ಇನ್ನೊಂದು 2 ವಾರದೊಳಗೆ ವಿಜಿ, ನಾನು, ಜಿನ್ನಳ್ಳಿ 3 ಜನನೂ ಹೋಯ್ತೀವಿ. ಜಿನ್ನಳ್ಳಿ ಒಬ್ಬನೇ ಬರೋ ಡೌಟ್ ಅನ್ಸುತ್ತೆ. ಅವ್ನು ಬಂದ್ರೆ ಬರ್ಲಿ, ನಮ್ಮ ಪಾಪ ಬಿಟ್ಬಿಟ್ಟು ಹೋಗಕ್ಕೆ ಒಂಥರ ಬೇಜಾರೈತೆ.
ಏ ನಮ್ಮ ಪಾಪ ಕರ್ಕೋಬೇಕಿರಪ್ಪ, ಆಮೇಲೆ ಹಾಲು ಕುಡ್ದೇನೆ ಸಣ್ಣ ಆಗೋಯ್ತ ಆಮೇಲೆ ಮಗ.
ಅವ್ನ್ ಬಂದ್ರೆ ಕರ್ಕೊಯ್ತೀವಿ, ಇಲ್ಲಾಂದ್ರೆ ನಾನು ವಿಜಿ ಇಬ್ಬನ ಆಯ್ತಮ್ಮೆ. ಗಂಡ ಹೆಂಡ್ತೀರ ಸಾಕ್ ಬಿಡ ಮೇಲೆ ಇನ್ನೊಂದ್ ಪಾಪ ಬರ್ಲಿ.
ಮಗನೇ. ಸಾಯಿ ಸಾಯಿ.
ಗೈಸ್, ಹೊಡೆಯೋದು ಹೊಡೆದ ಸರ್ರೆ ಹೊಡೆದು ಬಿಟ್ಟ ಡೋಂಗಿ ನನ್ನ ಮಗನ. ಎಲ್ಲ ಏನಾಗಿ ನಿನ್ನ ಡೊಂಗಿ ಡೊಂಗಿ ಅಂತಾರಲ್ಲ.
ನಿನ್ನ ಹಂಗೆ ಅಂತಿದ್ರು ಕಣ, ಕಾಡು ಹಂಗೆ ಇದೆ, ಕಾಡ್ ಪಾಪ ಕಾಣ್ತಾನೆ ಇಲ್ಲ ಊರಲ್ಲಿ.
ಸರಿ ಆಯ್ತು, ಸೊಲ್ಟೆಕ್ಕಪ್ಪ, ನೀನ್ ಬಾಡಿ ನೋಡಕ್ ಆಯ್ತಲ್ಲ ನಮ್ ಕೈಯಲ್ಲಿ.
ಏ ನಮ್ಮ ಮಗನೇ, ಸೆಕೆಂಡ್ ಇಷ್ಟೊತ್ತವರೆಗೂ.
ಸತೋಲ ಲೋಲ್ ಒಸಿ ಚಳಿ ಎಲ್ಲ ಕಲ ಚಿಕ್ಕಮಂಗ್ಳೂರಲ್ಲಿ. ಯಪ್ಪ, ಮೋಡ ಹೆಂಗೆ ಅಂದ್ರೆ ಬೆಳ್ಳಗೆ.
ನಂತರ ಬೆಳ್ ಬೆಳ್ ಕರಿ ಮೋಡ ಎಲ್ಲ ನಿಂತರ ಕರ್ಕರ್ ದಿಂಬಿ ಇಲ್ಲ ನನ್ನ ಮಗನೇ.
ಅಯ್ಯೋ, ಡೋಂಗಿ ನನ್ನ ಮಗನೇ.
ಮುಚ್ಕೈಲ ದಿಂಬ್ ಚೇಂಜ್ ಮಾಡು, ಇಲ್ಲ ಇದ್ರ ಮೇಲಿರೋ ಚೇಂಜ್ ಮಾಡು.
ಇರಪ್ಪ, ದಿಂಬೆ ವಾಪಸ್.
ಎಲ್ಲ ಇದೆಲ್ಲ ಇಲ್ಲಿ ಇಲ್ಲಿ ಎಲ್ಲ ಪುಟ್ ಪುಟ್ ಇದೆ.
ಅಯ್ಯ ರಾಮದೇವಿ, ತಗೋ, ತಗೊಂಡಿದ್ನ ನಿನ್ ಮುಕ್ಕಿಟ್ಕೋ.
ನೀನ್ ಮೂಗ್ ಸಿಗಿಸ್ಕಲ್ಲ.
ಅಳವತ್ತಿ ಆಗೋಯ್ತದೆ ವಿಜಯ್, ಸತೋದಾಗ ಸಿಕ್ಸ್ ತರಲ್ಲ, ಹಂಗ್ ಸಿಕ್ಸ್ಕೊಬ್ಳ.
ಸತದಂತ ಮನಿ ಕವಳ ನಿಮ್ಮ ಮನೆಯವರು ಪ್ರ್ಯಾಂಕ್ ಮಾಡೋಣ. ಮೂಗಿನ ಅಳವತ್ತಿ ಸಿಗಿಸ್ಕೊ ನಾವು ಓನರ್ ಹಾಕೋ.
ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಈ ಲೋಪರ್ ನನ್ನ ಮಕ್ಳು ಏನಾದ್ರು ತರಲೆ ಗಿರ್ಲೆ ಮಾಡಿದ್ರೆ ವಿಡಿಯೋ ಬರ್ತದೆ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.